Suddigara ವಾಹಿನಿಯ ಮೂಲಕ ವಾರ್ತೆಗಳನ್ನು, ವಿಚಾರಗಳನ್ನು ನಿಮ್ಮ ಮುಂದೆ ತರುತ್ತಿರುವ ನಾನು ಆಶಾ ಮಹೇಂದ್ರ. ನಾಡಿನ ಸಮಸ್ತ ಜನತೆಗೂ ಆಯುಧ ಪೂಜೆಯ ಶುಭಾಶಯಗಳು. ಆಯುಧ ಪೂಜೆ ಎಂದರೆ ಸಾಧನಗಳ ಪೂಜೆ. ನವರಾತ್ರಿ ಹಬ್ಬದ 9ನೇ ದಿನದಂದು ಆಚರಿಸುವ ಒಂದು ಸಂಪ್ರದಾಯವಾಗಿದ್ದು, ಒಬ್ಬರ ವೃತ್ತಿಗೆ ಮತ್ತು ಅದಕ್ಕೆ ಸಂಬಂಧಿಸಿದ ಸಾಧನಗಳಿಗೆ ಒಂದು ಗೌರವವಾಗಿದೆ. ದೈವಿಕ ಶಕ್ತಿಯು ತಮ್ಮ ಕೆಲಸದಲ್ಲಿ ಸಹಾಯ ಮಾಡುತ್ತಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಇದು ಆಧುನಿಕ ವಿಜ್ಞಾನ ಮತ್ತು ಕೈಗಾರಿಕಾ ಕ್ಷೇತ್ರಗಳ ಮೇಲೆ ಶಾಶ್ವತ ಪರಿಣಾಮ ಬೀರಿದೆ. ಕಂಪ್ಯೂಟರ್ಗಳು, ಟೈಪ್ರೈಟರ್ಗಳಂತಹ ಉಪಕರಣಗಳಿಗೂ ಈ ಪೂಜೆಯನ್ನು ಮಾಡಲಾಗುತ್ತದೆ. ಕರ್ನಾಟಕದಲ್ಲಿ ಈ ಪೂಜೆಯು ವಿಜಯದಶಮಿಯ ಮುನ್ನಾ ದಿನದಂದು ಆಚರಿಸಲಾಗುತ್ತದೆ. ಇದು ನವರಾತ್ರಿ ಹಬ್ಬದ ಒಂದು ಭಾಗವಾಗಿದೆ. ಧನ್ಯವಾದಗಳು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.